ಇವತ್ತು ಇಂಟ್ರೆಸ್ಟಿಂಗ್ ಟಾಪಿಕ್ ಆಹಾರದ ಬಗ್ಗೆ ಮಾತಾಡೋಣ. ಯಾಕಂದ್ರೆ ಆಹಾರದ ಬಗ್ಗೆ ಯಾವಾಗ್ಲೂ ಎಲ್ಲರಿಗೂ ಡೌಟ್, ಮುಗಿಯೋದೇ ಇಲ್ಲ. ಎಷ್ಟು ಅಂದ್ರೆ ಏನ್ ತಿನ್ಲಿ ಅಂತ ಮಾಡ್ಲಿ, ತಲೆನೋವಿಗೆ ಅಂತ ಅಡ್ಡಿಲ್ಲ, ಹೊಟ್ಟೆ ನೋವಿಗೆ ಅಂತ ಅಡ್ಡಿಲ್ಲ, ಕಾಲ್ ನೋವಿಗೆ ಅಡ್ಡಿಲ್ಲ, ಬಿ ಪಿಗೆ, ಶುಗರಿಗೆ, ಹೀಗೆ ನಾವು ಆಹಾರದ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಂದು ಕ್ವಶನ್ಸ್ ಜಾಸ್ತಿ ಆಗ್ತಿದೆ. ಆದ್ರೆ ಆಹಾರ ಅಂದ್ರೆ ಏನನ್ನೋದನ್ನೇ ನಾವು ಬೇಸಿಕಲಿ ಅರ್ಥ ಮಾಡ್ಕೊಂಡಿಲ್ಲ. ನಾವೆಲ್ಲ ಡಯಟ್ ಚಾರ್ಟ್ ಅನ್ನ ಹಿಂದೆ ಓಡ್ತಿದೀವಿ, ಆದ್ರೆ ಆಹಾರ ಅಂದ್ರೆ ಏನು ಬೇಸಿಕಲಿ? ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಏನು? ಏನು ಆಹಾರ ಅಂದ್ರೆ?
ನಾವು ಊಟ ಮತ್ತೆ
ಈಗ
ಹಾ, ತಿನ್ನೋ ಊಟ ಆಹಾರ, ಓಕೆ.
ಗಾಳಿ ತಗೊಳ್ಳೋದು.
ದೊಡ್ಡ ನಾವು ಕಾರ್ಬೋಹೈಡ್ರೇಟು, ಪ್ರೋಟೀನು
ಹಾ, ಕಾರ್ಬ್ಸು, ಪ್ರೋಟೀನು, ಹಾ, ಮತ್ತೆ ವೈಟಮಿನ್ಸ್ಗಳು, ಓಕೆ. ಮತ್ತೆ ಇನ್ನೇನೇನು ಆಹಾರವನ್ನು ಹೇಳಿ ನಂಗೆ.
ನೀವು ಹೇಳಿದ ಪ್ರಕಾರ ಇನ್ನೊಂದ್ಸಲ ಆಹಾರ ಅಂದ್ರೆ ಇದೆಲ್ಲ ಅಲ್ಲ,
ಇದ್ದಷ್ಟು ಆದಷ್ಟು ಕೊಡ್ಬೇಕು.
ಹಾ,
ನಾವು ಕೇಳುವಂತವೇ.
ಅದನ್ನೇ ಇದ್ದಷ್ಟು ಆದಷ್ಟು ಕೊಡ್ಬೇಕು.
ಯಾವ್ದನ್ನ?
ಕಾರ್ಬೋಹೈಡ್ರೇಟ್, ಪ್ರೋಟೀನು ಹಾಗೆ ಯೋಗ್ಯ ಪ್ರಮಾಣದ ಆದಷ್ಟು ಕೊಡ್ಬೇಕು.
ಹಾ, ಇದನ್ನೆಲ್ಲ ಯೋಗ್ಯ ಪ್ರಮಾಣದಲ್ಲಿ ಕಾರ್ಬ್ಸ್, ಪ್ರೋ ಹಾ, ಕಾರ್ಬ ಕಾರ್ಬ್ಸ್ ಜಾಸ್ತಿ ಇಲ್ಲದೆ ಅಂದ್ರೆ ಉಳಿದ ಸತ್ವಗಳನ್ನು ಸೇರಿಸಿ ಆಹಾರ ಸೇವನೆ ಮಾಡೋದು, ಕರೆಕ್ಟ್.
ಕಾರ್ಬೋಹೈಡ್ರೇಟ್ ಜಾಸ್ತಿ ಕೊಡ್ಬೇಕು.
ಮತ್ತೆ
ಉಸಿರಾಟ,
ಹಾ, ಉಸಿರಾಟ, ಓಕೆ, ನಿದ್ದೆ, ಮತ್ತೆ
ನಿದ್ದೆ, ಜೀವಿಸ್ಲಿಕ್ಕೆ ಏನೇನ್ ಬೇಕು ಅದೇ.
ಜೀವಿಸಲಿಕ್ಕೆ ಏನೇನ್ ಬೇಕೋ ಅದೆಲ್ಲ, ಓಕೆ. ಸೊ ಬೇಸಿಕಲಿ ಆಹಾರ ಅಂದ್ರೆ ಏನನ್ನ ನಾವು ಸ್ವೀಕರಿಸ್ತೇವೋ ಅದು ಆಹಾರ. ಏನು ಸ್ವೀಕರಿಸೋದು ಅಂತಂದ್ರೆ ಯಾವ್ಯಾವ್ದ್ರಿಂದ ಸ್ವೀಕರಿಸ್ತೇವೆ? ಈಗ ಈ ಹೊರ ಜಗತ್ತಿನ ಜ್ಞಾನ ನಾವ್ ಯಾವ್ದ್ರಿಂದ ಸ್ವೀಕರಿಸ್ತೇವೆ? ಜ್ಞಾನೇಂದ್ರಿಯಗಳಿಂದ. ಇಂದ್ರಿಯಗಳು, ಇಂದ್ರಿಯಗಳು ಇಲ್ಲಿ ಟೂಲ್ಸ್ ಇದ್ದ ಹಾಗೆ. ಟೂಲ್ಸ್ ಅಂತಂದ್ರೆ ಸಾಧನಗಳು. ಯಾವ್ದು ನಮ್ಮ ಹತ್ರ ಮಾಡಕ್ ಆಗೋದಿಲ್ಲ ಅದನ್ನ ಒಂದು ಸಹಾಯದಿಂದ ನಾವೇನ್ ಪಡ್ಕೋತೀವಿ, ಟೂಲ್ಸ್ಗಳು, ಸಾಧನಗಳು. ಬಾವಿಯಿಂದ ನೀರ್ ಎತ್ತಕ್ಕೆ ಕೈ ಹಾಕಿ ಎತ್ತಕ್ಕಾಗಲ್ಲ, ಸೊ ಅಲ್ಲಿ ಗಡಗಡೆಯಲ್ಲಿ ಇಟ್ಟು ನೀರನ್ನ ಎತ್ತುವಂಥದ್ದು. ಅಲ್ಲಿ ಆ ಆ ಗಡಗಡೆ ಹಾಕಿರುವಂಥದ್ದು ಏನದು ಸಾಧನ, ಬಾವಿಯಲ್ಲಿದ್ದ ನೀರನ್ನ ನಮಗೆ ತೆಗಿಲಿಕ್ಕೆ ಸಹಾಯ ಮಾಡು. ಹಾಗೆ ಯಾವ ಯಾವ ಇಂದ್ರಿಯಗಳ ಸಹಾಯದಿಂದ, ಜ್ಞಾನೇಂದ್ರಿಯಗಳ ಸಹಾಯದಿಂದ ನಾವೇನೇನನ್ನ ಸ್ವೀಕರಿಸ್ತೇವೋ ಅದೆಲ್ಲದು ಆಹಾರ. ಆಹಾರ ಕರೆಕ್ಟ್. ಈಗ ಕೆಲವರು ಪ್ರೋಟೀನ್, ಕಾರ್ಬ್ಸ್, ವೈಟಮಿನ್ಸ್, ಫೈಬರ್ ಇದರ ಡಿವಿಷನ್ ಅಲ್ಲಿ ಫೋಕಸ್ ಮಾಡಿದ್ರೆ, ಕೆಲವರು ಆ ಸಾತ್ವಿಕ, ರಾಜಸಿಕ, ತಾಮಸಿಕದಲ್ಲಿ ಫೋಕಸ್ ಮಾಡಿದ್ರೆ, ಕೆಲವರು ವೆಜ್ ನಾನ್ ವೆಜ್ ಅಲ್ಲಿ ಫೋಕಸ್ ಮಾಡಿದ್ರೆ, ಕೆಲವರು ಮನೆ ಅಡಿಗೆ ಹೊರಗಡೆ ಅಡಿಗೆ ಅಂತ ಹಾಗೆ ಹೀಗೆ ಡಿವಿಷನ್ ತುಂಬಾನೇ ಇದೆ. ಬಟ್ ಮುಖ್ಯವಾದ ಮುಖ್ಯವಾದ ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಫುಡ್ ಇಂದ ಏನಂತಂದ್ರೆ, ನಮ್ಮ ಜ್ಞಾನೇಂದ್ರಿಯಗಳು ಏನೇನನ್ನ ರಿಸೀವ್ ಮಾಡ್ತಾ ಇದೆ ಅದೆಲ್ಲವೂ ಆಹಾರ. ಈಗ ಎಷ್ಟೊಂದ್ ಸತಿ ಹೇಳ್ತೀವಲ್ವಾ, ಏನಾದ್ರೂ ತುಂಬಾ ಸುಂದರವಾದ ದೃಶ್ಯವನ್ನ ನೋಡಿದಾಗ ನೀವು ನೋಡಿ ಹ್ಮ್ ಕಣ್ ತುಂಬಿಕೊಂಡೆ ನಾನು, ಆ ನೋಡಿನೇ ನನಗೆ ಅರ್ಧ ಹೊಟ್ಟೆ ತುಂಬ ಹೋಯ್ತು, ಇವತ್ ಹಸಿವೆ ಆಗೋದಿಲ್ಲ, ಯಾಕಂದ್ರೆ ಅಷ್ಟು ಖುಷಿಯಾಗಿ ನನ್ಗೆ ಅದನ್ನ ನೋಡಿಯೇ ನನ್ ಹೊಟ್ಟೆ ತುಂಬ ಹೋಯ್ತು. ಅಥವಾ ಎಷ್ಟೊಂದ್ಸತಿ ಕೇಳಿ, ಹಾ ನೀನ್ ಹಿಂಗ್ ಹೇಳಿದ್ಯಲ್ಲಪ್ಪ, ನಿನ್ ಈ ಮಾತ್ ಕೇಳೇ ನಂಗೆ ಅರ್ಧ ಹೊಟ್ಟೆ ತುಂಬ ಹೋಯ್ತು, ಇವತ್ತು ಹಾಲು ಕುಡಿದಷ್ಟು ಸಂತೋಷ ಆಯ್ತು. ಹೀಗೆಲ್ಲ ನಾವ್ ಹೇಳೋದನ್ನ ಯೂಶುವಲಿ ಉಪಮೆಯಾಗಿ ಬಳಕೆ ಮಾಡೋದನ್ನ ನಾವು ನೋಡಿದೀವಿ ಆಡು ಮಾತಲ್ಲಿ. ಜನರಲ್ಲಿ ನಾವೆಲ್ಲರೂ ಒಂದಲ್ಲ ಒಂದ್ ಕಡೆ ಬಳಸಿದೀವಿ ಅಥವಾ ಅಟ್ಲೀಸ್ಟ್ ಬಳಸಿದ್ದನ್ನ ಕೇಳಿದೀವಿ. ಹಾಗಾದ್ರೆ ಇಲ್ಲಿ ನಾ ಕೇಳಿದಾಗ್ಲೂ ನಂಗೆ ಹಾಲು ಕುಡಿದಷ್ಟು ಖುಷಿ ಯಾಕಾಗತ್ತೆ? ಯಾಕಂದ್ರೆ ಅದು ಆಹಾರವೇ. ನಾವೇನನ್ನ ಕೇಳ್ತಾ ಇದ್ದೀವಿ, ಏನನ್ನ ನೋಡ್ತಾ ಇದ್ದೀವಿ, ಏನನ್ನ ಹ್ಮ್ ಮೂಗಿನಿಂದ, ಘ್ರಾಣೇಂದ್ರಿಯದಿಂದ, ವಾಸನೆಯ ರೂಪದಲ್ಲಾಗಿರ್ಬಹುದು, ಪರಿಮಳದ ರೂಪದಲ್ಲಾಗಿರ್ಬಹುದು, ಅಥವಾ ಉಸಿರಿನ ರೂಪದಲ್ಲಾಗಿರ್ಬಹುದು ಸ್ವೀಕಾರ ಮಾಡ್ತಾ ಇದ್ದೀವಿ. ರಸನೇಂದ್ರಿಯ ಆಹಾರದಲ್ಲಿ ಏನ್ ತಗೋತಾ ಇದ್ದೀವಿ ಅಂದ್ರೆ ಆ, ಬಾಯಿಂದ ಏನನ್ನ ನಾವು ತಗೊಳ್ತಾ ಇದ್ದೀವಿ, ಜೊತೆಗೆ ಟಚ್ ಅಲ್ಲಿ, ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ, ನಮ್ಮ ಟಚ್ ಅಲ್ಲಿ ಏನ್ ಬರ್ತಾ ಇದೆ, ಇದೆಲ್ಲದು ಆಹಾರ. ಸೊ ಆಹಾರ ಅಂತ ಬಂದಾಗ ನಾವು ಆಕ್ಚುಲ್ ಪ್ಲೇಟ್ ಅಲ್ಲಿ ಫುಡ್ ಏನಿದೆ ಅನ್ನೋದನ್ನ ನಾವು ಕನ್ಸಿಡರ್ ಮಾಡಿದ್ರೆ ಐದು ಒಂದಾಂಶ, ಐದು ಫುಡ್ಗಳಲ್ಲಿ ಒಂದು ಭಾಗ ಅದು ಅಷ್ಟೇ. ಇತ್ತೀಚೆಗೆ ನಾವ್ ಇದನ್ನೆಲ್ಲ ತುಂಬಾ ಫೋಕಸ್ ಮಾಡ್ತಿದೀವಿ ಪ್ಲೇಟ್ ಅಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ. ಬಟ್ ಉಳಿದ ನಾಲ್ಕು ಅಂಶಗಳು ಯದ್ವಾ ತದ್ವಾ ನಮ್ಮ ಕೈ ಮೀರಿ ಹೋಗ್ತಾ ಇದೆ. ಯಾಕಂದ್ರೆ ನ್ಯೂಸ್ ಪೇಪರ್ ನಾವು ತೆಗೆದ್ರೆ ಓದೋದಷ್ಟು ಆಹಾರ, ನೆನಪಲ್ಲಿ ಇಟ್ಕೊಳ್ಳಿ. ಮೊಬೈಲ್ ಅನ್ನ ಒಮ್ಮೆ ಸ್ಕ್ರೋಲ್ ಮಾಡ್ತಾ ಇದ್ರೆ ನೋಡೋದಷ್ಟು ನಮ್ಮ ಆಹಾರ, ನಮಗದ್ ಗೊತ್ತಾಗಲ್ಲ. ಅಂಡ್ ನಾವ್ ಅನ್ಕೋತೀವಿ, ಏ ನಾನ್ ನೋಡೋದಷ್ಟೇ, ನಾನ್ ಅದ್ನೆಲ್ಲ ನೋಡ್ಬಿಟ್ರೆ ಏನಾಗತ್ತೆ, ನೋಡಿದ್ರೆ ಫಾಲೋ ಮಾಡ್ದಾಗ ಹಾಗೇನೆ, ತಿಂದ್ಬಿಟ್ರೆ ಏನಾಗತ್ತೆ, ತಿಂದ್ಬಿಟ್ರೆ ಆಯ್ತಾ ಅಂದಂಗೆನೆ ಇದು ಅಷ್ಟೇ. ಏನನ್ನ ನಾವು ನೋಡ್ತೀವಿ, ಏನನ್ನ ಕೇಳ್ತೀವಿ, ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಏನೇನ್ ಬರುತ್ತೆ, ಪಂಚ ಜ್ಞಾನೇಂದ್ರಿಯಗಳ ಕಾಂಟ್ಯಾಕ್ಟ್ ಅಲ್ಲಿ ಏನ್ ಬರುತ್ತೆ, ಅದೆಲ್ಲದು ಆಹಾರ. ಅರ್ಧಕ್ಕರ್ಧ ಜನ ನಾವಿವತ್ತು ಸಫರ್ ಆಗ್ತಾ ಇರೋದು ಈ ಇಂದ್ರಿಯಗಳಿಗೆ ಕೊಡುವ ಆಹಾರದಲ್ಲಿ ತೊಂದರೆ ಆಗ್ತಾ ಇರೋದ್ರಿಂದ. ಎಲ್ಲ ದಿನ ಬೆಳಗಾದ್ರೆ ಏನೇನ್ ನೋಡ್ತೀವಿ ನಾವು? ಮೊದಲೆಲ್ಲ ಇದ್ರೆ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಇರ್ಲಿಲ್ಲ. ದಿನ ಬೆಳಗಾದ್ರೆ ಸುತ್ತಮುತ್ತಲು ಏನಿದೆ ಅದೇ ಹೆಚ್ಚು ಅಂತಂದ್ರೆ ಪಕ್ಕದ ಮನೆ, ಎದುರುಗಡೆ ಮನೆ, ಆಚೆ ಮನೆಯಲ್ಲಿ ಕಾಣುವಂತ ಗಾಸಿಪಿಂಗ್ ಬಿಟ್ರೆ ಅದಕ್ಕೂ ದೂರದ ನಮ್ಮ ಇಂದ್ರಿಯಕ್ಕೆ ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ಅದು ಅಷ್ಟೇ ಲಿಮಿಟೆಡ್ ಇತ್ತು. ಇವತ್ತೇನಾಗಿದೆ, ಒಂದು ಫೋನ್ ಇದ್ಬಿಟ್ರೆ ನಂಗೆ ಎಲ್ಲರ ಮನೆದು ಕಾಣುತ್ತೆ, ಎಲ್ಲರ ಮನೇಲಿ ಏನ್ ನಡೀತಿದೆ ಅಥವಾ ಹೊರಗಡೆ ಏನ್ ನಡೀತಾ ಇದೆ, ಅಲ್ಲಿ ಒಳ್ಳೆಯ ಅಂಶಗಳು ಕೆಟ್ಟ ಅಂಶಗಳು ಎಲ್ಲದೂ ನಡೀತಾ ಇರುತ್ತೆ. ಈ ಎಲ್ಲ ಆಹಾರ ಕೂಡ ನಮ್ಮ ದೇಹದ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಸೊ ನಮ್ಮ ಆರೋಗ್ಯ ಚೆನ್ನಾಗಾಗ್ಬೇಕಂದ್ರೆ yes, there is no doubt, ಆಹಾರ ಸತ್ವಯುತವಾಗಿರ್ಬೇಕು, ಮನೆಯಲ್ಲೇ ತಯಾರಿಸಿದ್ದಾಗಿರ್ಬೇಕು, ಆದಷ್ಟು ಅದರಲ್ಲಿ ಎಲ್ಲಾ ರೀತಿಯ ಜೀವಸತ್ವಗಳು, ಎಲ್ಲಾ ರೀತಿಯ ಕಂಪೋನೆಂಟ್ಸ್ಗಳು ಇರೋ ತರದಲ್ಲಿ ಅದು ಇರ್ಬೇಕು, ನೋ ಡೌಟ್, ಅದಂತೂ ಹೌದು. ಅದರ ಜೊತೆ ಜೊತೆಯಲ್ಲಿ ಈ ಉಳಿದ ಆಹಾರಗಳ ಸಂಸ್ಕರಣೆ ಕೂಡ ಆಗ್ಬೇಕು. ನಾವೇನನ್ ಕೇಳ್ತಾ ಇದೀವಿ, ಏನನ್ ನೋಡ್ತಾ ಇದೀವಿ, ಯಾವ್ದು ಮೂಗಿನ ಮೂಲಕ ಹೋಗ್ತಾ ಇದೆ, ಟಚ್ ಅಲ್ಲಿ ಏನ್ ಬರ್ತಿದೆ, ಅದರ ಸಂಸ್ಕರಣೆ ಆದಾಗ ಮಾತ್ರ ಆಹಾರ ಅನ್ನೋದು ಪರ್ಫೆಕ್ಟ್ ಆಗತ್ತೆ.
ಇಲ್ದಿದ್ರೆ ಬರೀ ನೀವು ಬೇಕಾದ್ರೆ ಚಾಲೆಂಜ್ ತಗೊಂಡ್ ನೋಡಿ, ಈಟ್ ಹೆಲ್ದಿ, ಪ್ಲೇಟ್ ಹೆಲ್ದಿ ಇರ್ಲಿ, ಬಟ್ ಈ ಬೇರೆ ಎಲ್ಲ ಫುಡ್ ಅಲ್ಲಿ ಹೆಲ್ದಿ ಇಲ್ಲ ಅಂತಂದ್ರೆ ಖಂಡಿತ you can not become healthy. ನೀವು ಹೆಲ್ದಿ ಆಗೋಕೆ ಆಗೋದಿಲ್ಲ. ಎಲ್ಲಾ ಅಂಶಗಳಲ್ಲಿಯೂ ಆದಷ್ಟು ಕಂಪ್ಲೀಟ್ ಅಲ್ಲದೆ ಇದ್ರು ಎಷ್ಟಾಗತ್ತೆ ಅಷ್ಟು ಹೆಲ್ದಿ ಇರೋಂಥ ಫುಡ್ ಅನ್ನ ತಗೊಂಡ್ರೆ ಮಾತ್ರ ನಾವ್ ಹೆಲ್ದಿ ಇರಕ್ ಸಾಗುತ್ತೆ. ಹಾಗೆ ಆಹಾರ ಅಂತ ಬಂದಾಗ ಆಯುರ್ವೇದದಲ್ಲಿ there is nothing called as, ಈಗ ಪ್ಲೇಟ್ ಅಲ್ಲಿ ತಿನ್ನೋ ಆಹಾರದ ಬಗ್ಗೆ ಮಾತಾಡೋದಾದ್ರೆ ಪ್ಲೇಟ್ ಅಲ್ಲಿ ಇರೋ ಒಂದು ಫುಡ್ ಅನ್ನ ಐಡಿಯಲ್ ಫುಡ್ ಅನ್ನೋದಿಲ್ಲ ಆಯುರ್ವೇದದಲ್ಲಿ. ಅಂದ್ರೆ ಈಗ ಒಂದು ಬೆಸ್ಟ್ ಡಯಟ್ ಚಾರ್ಟ್ ಹೇಳ್ಬಿಡಿ madam for the life time, ನೀವು ಬರ್ಕೊಟ್ಟಿದ್ದನ್ನ ನಾನು ಫಾಲೋ ಮಾಡ್ತೀನಿ ಅಂತಂದ್ರೆ there is nothing called like ಒಂದು ಪರ್ಫೆಕ್ಟ್ ಪ್ಲೇಟ್ ಅನ್ನೋದು ಇಲ್ಲ. ಯಾಕಿಲ್ಲ ಅಂತಂದ್ರೆ Ayurveda ಏನ್ ಹೇಳುತ್ತೆ, ಪ್ರತಿ ಋತುವಿಗನುಸಾರವಾಗಿ ನಿಮ್ಮ ಪ್ಲೇಟ್ ಬದಲಾಗ್ಬೇಕು, ಪ್ರತಿ ವಯಸ್ಸಿಗನುಸಾರವಾಗಿ ನಿಮ್ಮ ಪ್ಲೇಟ್ ಬದಲಾಗ್ಬೇಕು, ರೋಗಕ್ಕನುಸಾರವಾಗಿ ನಿಮ್ಮ ಪ್ಲೇಟ್ ಬದಲಾಗ್ಬೇಕು, ನಿಮ್ಮ ಅಗ್ನಿಗನುಸಾರವಾಗಿ ಎಷ್ಟು ಜೀರ್ಣಿಸಿಕೊಳ್ಳುವ ಕೆಪಾಸಿಟಿ ಇದೆ ಅದಕ್ಕನುಸಾರವಾಗಿ ನಿಮ್ಮ ಪ್ಲೇಟ್ ಬದಲಾಗ್ಬೇಕು. ಹಾಗಾಗಿ there is nothing called like ಒಂದು ಡಯಟ್ ಚಾರ್ಟ್ ಪ್ಲಾನ್ ಅದು ಫಾರ್ ಲೈಫ್ ಟೈಮ್ ಅನ್ನುವಂಥದ್ದಿಲ್ಲ. ಯಾವಾಗ ನನ್ನ ಅಗ್ನಿ ಹೇಗಿದೆ, ಅಗ್ನಿಯನ್ನ ಅಂದ್ರೆ ಎಷ್ಟು ಬೇಯಿಸ್ಲಿಕ್ಕೆ ಸಾಧ್ಯ ಇದೆ ಅಷ್ಟೇ ತಾನೇ ಅಡ್ಗೆ ಮಾಡಕ್ಕಾಗೋದು. ಈಗ ಮನೆಯಲ್ಲಿ ಸಿಲಿಂಡರ್ ಅಲ್ಲಿ ಇನ್ನೊಂದು ಅರ್ಧ ಗಂಟೆ ಮಾತ್ರ ಬೇಯಿಸುವಷ್ಟು ಗ್ಯಾಸ್ ಇದೆ ಅಂತ ಅಂದ್ಕೊಳ್ಳೋಣ. ಬಟ್ ಈಗ ಮನೆಯಲ್ಲಿ ಒಂದು ಐವತ್ ಜನ ಬಂದ್ಬಿಟ್ರು, ಅಡ್ಗೆ ಮಾಡೋದಕ್ಕೆ ಒಂದ್ ಮೂರ್ನಾಲ್ಕು ಗಂಟೆ ಆದ್ರೂ ನಂಗೆ ಆ ಸಿಲಿಂಡರ್ನ ಉರಿಸ್ಬೇಕು ಮಿನಿಮಮ್. ಅವತ್ತಿನ ದಿನ ನಾನ್ ಅದನ್ನ ಅಡ್ಗೆ ಮಾಡಕ್ ಆಗಲ್ಲ, ನಾನ್ ಹೊರಗಡೆ ಆರ್ಡರ್ ಕೊಟ್ಟು ತರ್ಸ್ಬೇಕು, ಇಲ್ಲ ಬೇರೆ ಸಿಲಿಂಡರ್ನ ತರ್ಸ್ಕೊಳ್ಬೇಕು. ಹಾಗೇನೆ ಇರೋ ಅರ್ಧ ಗಂಟೆ ಮಾತ್ರ ಉರಿಯುವಷ್ಟು ಗ್ಯಾಸ್ ಅಲ್ಲಿ ನಾನು ಐವತ್ತು ಜನರಿಗೆ ಕುಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೇನೆ ನನ್ನ ಅಗ್ನಿ, ನನ್ನೊಳಗಿರುವಂತಹ ಜಾಠರಾಗ್ನಿ ಡಿಮಿನಿಷ್ ಆಗಿದ್ದಿದ್ರೆ, ನನ್ನೊಳಗಿರುವಂತಹ ಜಾಠರಾಗ್ನಿಗೆ ಜೀರ್ಣಿಸಿಕೊಳ್ಳಿಕ್ಕೆ ಇರೋದು ಎರಡೇ ದೋಸೆ ಕೆಪಾಸಿಟಿ, ಆದ್ರೆ ನನಗ ಆಸೆ, ನನ್ನ ನಾಲಿಗೆಗೆ ಚಪಲ, ನಾನೊಂದ್ ಐದ್ ದೋಸೆ ತಿನ್ಬೇಕಂತ ಇದ್ರೆ ಅವಾಗ ಏನಾಗತ್ತೆ, ಅದನ್ನ ಬೇಯಿಸ್ಕೊಳ್ಳಿಕ್ ಆಗೋದಿಲ್ಲ. ಅಲ್ಲಿ ನೀವು ದೋಸೆ ತಿಂತೀರೋ, ಪಿಜ್ಜಾ ತಿಂತೀರೋ, ಅಥವಾ ಕಿಚಡಿ ತಿಂತೀರೋ, ಏನ್ ತಿಂತೀರಿ ಅನ್ನೋದು ಮ್ಯಾಟರ್ ಆಗೋದಿಲ್ಲ. ಬೇಯಿಸ್ಲಿಕ್ಕೆ ಎಷ್ಟು ಶಕ್ತಿ ಇದೆ, ಅಗ್ನಿ ಎಷ್ಟಿದೆ ಅನ್ನೋದ್ರ ಆಧಾರದ ಮೇಲೆ ಅದು ನಿಮ್ಗೆ ಒಳ್ಳೇದ ಕೆಟ್ಟದ ಡಿಸೈಡ್ ಆಗತ್ತೆ. ಉದಾಹರಣೆಗೆ ನೀವು ಹೆಲ್ದಿಯೆಸ್ಟ್ ಒಂದು ಹೆಸರನ್ನ ಹೇಳಿ, ಯಾವ್ದಾದ್ರು ಒಂದು ಫುಡ್ ನೀವು ಇದು ಹೆಲ್ದಿಯೆಸ್ಟ್ ಫುಡ್ ಅಂತ ನೀವು ಅಂದ್ಕೊಂಡದಿದ್ರೆ, ಅದೇ ಫುಡ್ ಅನ್ನೇ ನಿಮ್ಮ ಅಗ್ನಿ ತುಂಬಾ ಮಂದ ಇದ್ದಾಗ ನೀವು ಒಂಚೂರು ಆ ಅಗ್ನಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀವು ತಿಂದ್ರೆ ಅದೇನಾಗತ್ತೆ, ಆಮವಾಗಿ ಪರಿವರ್ತನೆ ಆಗತ್ತೆ. ಅಂಡ್ ಆಮವನ್ನ Ayurveda ವಿಷ ಅಂತ ಹೇಳುತ್ತೆ. So no matter what you are eating, ನೀವೇನ್ ತಿಂತಿದ್ದೀರಾ ಸಂಬಂಧ ಇಲ್ಲ, ತಿಂದಿದ್ದು ದೇಹದಲ್ಲಿ ನರಿಶ್ಮೆಂಟ್ ಆಗಿ ನಿಮ್ಮ ಪೌಷ್ಟಿಕಾಂಶವಾಗಿ ಕನ್ವರ್ಟ್ ಆಗ್ಬೇಕಂತಂದ್ರೆ ಅಗ್ನಿಯಲ್ಲಿ ಚೆನ್ನಾಗಿರ್ಬೇಕು. So first thing, ask your ಅಗ್ನಿ. ನಿಮ್ಮ ಅಗ್ನಿಯನ್ನ ಕೇಳ್ಕೊಳ್ಬೇಕು, ಎಷ್ಟು ಇವತ್ತು ಬೇಯಿಸಕ್ಕೆ ಆಗತ್ತೆ, ಎಷ್ಟು ಬೇಯಿಸಕ್ಕಾಗತ್ತೆ ಅಂತ ನೋಡ್ಕೊಂಡು ಅದಕ್ಕಿಂತ ಚೂರು ಕಮ್ಮಿ ಕೊಟ್ರೆ ಚೆನ್ನಾಗಿ ಅಡಿಗೆ ಮಾಡತ್ತದು. ಯಾಕಂದ್ರೆ ನಮ್ಮ ಈ ಡೈಜೆಷನ್ ಸಿಸ್ಟಮ್ ಅನ್ನುವಂಥದ್ದು ಇಲ್ಲೊಂದು ಅಡಿಗೆ ಮನೆ ಇದೆ, ತೊಳೆಯುವ ಕೆಲಸ ಇಲ್ಲಿಂದ ಸ್ಟಾರ್ಟ್ ಆಗತ್ತೆ.
ಲಾಲಾರಸದೊಂದಿಗೆ ಅಗದು ಅಗದು ತಿನ್ನಿ ಅಂತ ಹೇಳೋದ್ ಯಾಕೆ ಅಂದ್ರೆ, ಈ ಲಾಲಾರಸದ ಜೊತೆಯಲ್ಲಿ ಸೇರಿದ ಆಹಾರ ಹೊಟ್ಟೆಯಲ್ಲಿ ಈಸಿಯಾಗಿ ಪಚನ ಆಗತ್ತೆ. ಯಾವ ಆಹಾರ ಲಾಲಾರಸದೊಟ್ಟಿಗೆ ಸರಿಯಾಗಿ ಮಿಕ್ಸ್ ಆಗೋದಿಲ್ವೋ, ನಾವು ಗಡ್ಬಿಡಿ ಗಡ್ಬಿಡಿಯಲ್ಲಿ ಗುಳುಂ ಗುಳುಂ ನುಂಗಿ ಬಿಡ್ತೇವೋ ಅಥವಾ ತುಂಬಾ ಮಾತ್ನಾಡ್ತಾ ಮಾತಾಡ್ತಾ ತಿಂದು ಬಿಡ್ತೇವೋ, ಆವಾಗ ಆ ಆಹಾರ ಇಲ್ಲಿ ಜೀರ್ಣ ಮಾಡ್ಕೊಳ್ಳಕ್ಕೆ ಕಷ್ಟ ಆಗತ್ತೆ. ಹೊಟ್ಟೆಯಲ್ಲಿ ಜೀರ್ಣಕ್ರಿಯೆ ಚೆನ್ನಾಗಾಗ್ಬೇಕಂದ್ರೆ ಕನಿಷ್ಠ ಅದು ಎಪ್ಪತ್ತು ಪ್ರತಿಶತ ಅರೆಯುವ ಕೆಲಸ ಎಲ್ಲಾಗ್ಬೇಕು? ಬಾಯಲ್ಲಿ ಆಗ್ಬೇಕು. ನೀವು ಅನ್ನದ ಆಹಾರದ ಅಗಳನ್ನ ನುಂಗುವ ಮೊದಲು ನುಂಗುವ ಮೊದಲು ನಾನೇನಾದ್ರೂ ಒಂಚೂರು ಉಗುಳಿ ನೋಡಿ ಅದನ್ನಂತ ಆಪ್ಷನ್ ಕೊಟ್ರೆ, ಆ ಉಗುಳಿದ ಆಹಾರ ಪೂರ್ತಿ ಚಟ್ನಿ ತರ ಆಗಿರ್ಬೇಕು. ಅನ್ನದ ಆಹಾರದ ಹಾಗ ಹಾಗೆ ಆಸ್ it is ಇರಬಾರ್ದು. ಹಾಗಿದೆ ಅಂತಂದ್ರೆ ಖಂಡಿತವಾಗಿ ಇವತ್ತಲ್ಲ ನಾಳೆ ನಿಮ್ಗೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತ ಸಮಸ್ಯೆ ಬಂದೇ ಬರುತ್ತೆ. ಮೆಟಬಾಲಿಕ್ ಸಿಂಡ್ರೋಮ್ಗಳಾದಂತಹ ಡಯಾಬಿಟಿಸ್ ಅಥವಾ ಬೇರೆ ಹಾರ್ಮೋನಲ್ ಸಮಸ್ಯೆಗಳು ಖಂಡಿತ ಬಂದೇ ಬರುತ್ತೆ, ಸೂನರ್ ಆರ್ ಲೇಟರ್. ಅದು ಇವತ್ತು ಬರ್ಬೋದು, ಮುಂದೆ ಒಂದಾದ್ರೂ ಬರ್ಬೋದು, ಬಟ್ ಬರೋದು ಖಂಡಿತ. ಯಾಕಂತಂದ್ರೆ ಹಲ್ಲು ಹೊಟ್ಟೆ ಒಳಗಿಲ್ಲ, ಹಲ್ಲಿರೋದೆಲ್ಲಿ? ಇಲ್ಲಿ. ಮತ್ತೆ ಅದು ಲಾಲಾರಸದೊಂದಿಗೆ ಸೇರಿದ್ರೆ ಮಾತ್ರ ಇಲ್ಲಿಯ ಎನ್ಸೈಮ್ಸ್ ಗಳ ಜೊತೆ ಅವುಗಳ ರಿಯಾಕ್ಷನ್. It's all ನಮ್ದೊಂದು ಕೆಮಿಕಲ್ ಫ್ಯಾಕ್ಟ್ರಿ ಹೊಟ್ಟೆ ಒಳಗಿರುವಂತದ್ದು, ಇಡೀ ದೇಹದೊಳಗೆ ಬ್ರೈನ್ ಇಂದ ಹಿಡಿದು ಎಲ್ಲಾ ಸಿಸ್ಟಮ್ಗಳಲ್ಲಿ ತುಂಬಾ ಬೇರೆ ಬೇರೆ ರೀತಿಯಾದಂತಹ ಕೆಮಿಕಲ್ಸ್ ಇದಾವೆ. ಈ ಕೆಮಿಕಲ್ ಫ್ಯಾಕ್ಟರಿಯಲ್ಲಿ ಆಯಾ ಒಂದೊಂದಿಷ್ಟು ಕೆಮಿಕಲ್ಸ್ ಗಳಿಗೂ ಅವುಗಳ ಪರಸ್ಪರ ಇಂಟ್ರಾಕ್ಟಿವ್ ಆಕ್ಷನ್ಸ್ ಗಳಿರುತ್ತೆ. ಹಾಗೆ ನಿಮ್ಮ ಆಹಾರ ಇಲ್ಲಿಂದ ನೋಡಿ, ನಮ್ಮಲ್ಲಿ ಅದಕ್ಕಾಗಿ ಒಂದ್ ಪದ್ಧತಿ ಇದೆ, ಬಾಳೆ ಹಾಕ್ತಾರೆ. ಬಾಳೆ ಹಾಕಿದ್ಮೇಲೆ ಎಲ್ಲ ಒಂದೊಂದಾಗಿ ಬಡಿಸ್ತಾ ಬರ್ತಾರೆ. ಉಪ್ಪು ಹಾಕ್ತಾರೆ, ಉಪ್ಪಿನಕಾಯಿ ಹಾಕ್ತಾರೆ, ಕುಸುಮ್ರಿ ಹಾಕ್ತಾರೆ, ಹ್ಮ್ ಚಟ್ನಿ ಹಾಕ್ತಾರೆ, ಪಲ್ಯ, ಈ ಸಿಸ್ಟಮ್ ಅಲ್ಲಿ ಎಲ್ಲ ಹಾಕ್ತಾ ಬರ್ತಾರೆ. ಬಟ್ ತಿನ್ನೋ ಹಾಗಿಲ್ಲ. ಯಾಕೆ? ಕಣ್ಣಿಗೆ ಆಹಾರ ಆಗ್ಬೇಕದು. ಕಣ್ಣು ಅದನ್ನ ನೋಡಿ ತುಂಬ್ಕೋಬೇಕು, ಆಹಾ ಇವತ್ತು ಇದನ್ನೆಲ್ಲ ತಿನ್ನೋದಿದೆ ಅಂತ. ನಿಮ್ಮ ದೇಹ ಆಲ್ರೆಡಿ ಆ ಲಾಲಾರಸವನ್ನ ಸ್ರವಿಸ್ಬೇಕು. ನಿಮ್ಮ ದೇಹಕ್ಕೆ ಅದು ಮೆಂಟಲಿ ಪ್ರಿಪೇರ್ ಆಗ್ಬೇಕು, ಈಗ ಇದಿಷ್ಟನ್ನ ಜೀರ್ಣಿಸ್ಕೊಳ್ಳೋದಿದೆ ನನಗೆ ಅಂತ. ಅದೆಲ್ಲ ಆದ್ಮೇಲೆ ಸಹ ಆ ಸ್ಮೆಲ್ ಬರ್ತಾ ಇರತ್ತೆ. ಸೊ ಘ್ರಾಣೇಂದ್ರಿಯ ಎಲ್ಲ ಹಾಕ್ತಾರೆ ನೋಡಿ. ಅದಕ್ಕೆ ಆಲ್ಮೋಸ್ಟ್ ಎಲ್ಲಾ ಊಟದಲ್ಲಿ ಫಸ್ಟ್ ಹಾಕೋದ್ ನೀವು ನೋಡಿದ್ದೀರಾ, ಇದನ್ನ ಹಾಕ್ತಾರೆ, ಪಾಯಸ ಪಾಯಸ ಹಾಕ್ತಾರೆ ಬದಿಯಲ್ಲಿ. ಆಮೇಲೆ ಇದೆಲ್ಲ ಬಡಿಸ್ತಾರೆ. ಕೊನೆಗೆ ಸಿಹಿಯನ್ನ, ಆ ಕುರು ಕುರು ತಿಂಡಿಯನ್ನು ಈ ಕಡೆ ಹಪ್ಪಳ ಅಥವಾ ಎಂತ ಬಜೆ, ಈಗೆಲ್ಲ ಇದನ್ನ ಹೇಳಿದ್ರೆ ನಿಮಗೆ ಟೆಂಪ್ಟ್ ಆಗತ್ತಾ? <laughs> ಇಲ್ಲಿ ಸಸ್ಯ ಸಂಜೀವಿನಿಯಲ್ಲಿ ಇದ್ದಾಗ ಇದೆಲ್ಲ ಹೇಳಿದ್ರು. ಸೊ ಓಕೆ, ಇದನ್ನೆಲ್ಲ ಹಾಕಿರ್ತಾರೆ. ಸೊ ನೋಡಿ, ಅದನ್ನ ಕೇಳ್ತಿದ್ದಂತೆನೆ ನಮ್ಮಲ್ಲಿ ಆ ಟೇಸ್ಟ್ ನಿಮ್ಮ ನಾಲಿಗೆಯಲ್ಲಿ ಬರ್ತಾ ಇದೆ. ಇನ್ನು ಆ ಬಾಳೆ ಎದುರು ಕೂತು ಅದನ್ನ ನಾವು ನೋಡ್ತಿದ್ದಾಗ ಏನಾಗತ್ತೆ, ನಿಮ್ಮ ಇಡೀ system it becomes ready to digest that food.
ಅದಿಷ್ಟು ಆದ್ಮೇಲೂ ನೀವು ಕಾಯ್ಬೇಕು, ತಿನ್ನೋ ಹಾಗಿಲ್ಲ. ಎಲ್ಲ ಅದಷ್ಟು ಒಂದಿಷ್ಟು ಬಡಿಸಿದ ಮೇಲೆ when it is completely ready, ಆಮೇಲೆ ಹಾ ಧರಿಸುವಂಥದ್ದು ಪ್ರಕ್ರಿಯೆಯನ್ನ ಮಾಡಿ ಊಟ ಶುರು ಮಾಡಿ ಅಂತ ಹೇಳ್ತಾರೆ. ಯಾಕೆ ಈ ರೀತಿಯಾದಂತಹ ಒಂದು ಪದ್ಧತಿ ಅಂತಂದ್ರೆ, ಇಲ್ಲಿ ಆಹಾರ ಅಂದ್ರೆ ಡೈರೆಕ್ಟ್ ಪ್ಲೇಟ್ ಅಲ್ಲಿ ತಂದಿಟ್ರು, ನಾನು ಫೋನಲ್ಲಿ ಮಾತಾಡ್ತಿದ್ದೀನಿ, ಟಿವಿ ನೋಡ್ತಾ ಇದ್ದೀನಿ, ಹಾ ಬಡ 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 ತಿಂದು ನಾನು ಓಡ್ತಾ ಇದ್ದೀನಿ, ನೋ, ಆಗ ಖಂಡಿತ ಜೀರ್ಣ ಆಗೋದಿಲ್ಲ. ನಿಮ್ ಪ್ಲೇಟ್ ಅಲ್ಲಿ ಬೇಕಾದ್ರೆ ಅಮೃತನೇ ಇರ್ಲಿ, ಅದು ಜೀರ್ಣ ಆಗೋದಿಲ್ಲ. ಜೀರ್ಣಕ್ರಿಯೆ ಚೆನ್ನಾಗ್ ಆಗ್ಬೇಕಂದ್ರೆ ಇಲ್ಲಿಂದ ಶುರು ಆಗತ್ತೆ. ಹೇಗೆ ನೀವು ಈಗ ಅಡಿಗೆ ಮನೆಗೆ ಎಷ್ಟೇ best of the best medications ಅನ್ನ ಇದನ್ನ ತರ್ಲಿ, ಏನು ತರಕಾರಿಗಳನ್ನ ತರ್ಲಿ, ಆ ತರಕಾರಿ ಫಸ್ಟ್ ಏನ್ ಮಾಡ್ತೀರಾ? ತೊಳಿತೀರಾ. ಹಾಗೇನೆ ನೀವ್ ಎಂತದ್ದೇ ಎಂತದ್ದೇ best of the best recipe ಮಾಡಿ, ಆ ರೆಸಿಪಿಯನ್ನ ಫಸ್ಟ್ ಇದೇನ್ ಮಾಡತ್ತೆ, ನಾಲಿಗೆ ಬಾಯಿ ತೊಳಿಯತ್ತೆ, ವಾಶ್ ಮಾಡತ್ತೆ ಲಾಲಾರಸದಲ್ಲಿ. ನೋಡಿದೀರಾ ಯಾರಾದ್ರೂ ಮುಖಕ್ಕೆ ಈಗ ತುಂಬಾ ಕೆಟ್ಟ ಕೆಲ್ಸ ಮಾಡಿದಾಗ ಏನಂತಾರೆ, ಉಗಿರಿ ಅವನ್ ಮುಖಕ್ಕೆ ಥೂ ಅಂತ ಅಂತ ಎಲ್ಲ ಹೇಳೋದ್ ಕೇಳಿರ್ಬೋದು ನೀವು ಆ ಸಾಮಾನ್ಯ ಮಾತಲ್ಲಿ. ಯಾಕೆ ಹೇಳ್ತಾರೆ ಯೋಚನೆ ಮಾಡಿದೀರಾ? ಯಾಕಂದ್ರೆ ಅವನು ಮುಖಕ್ಕೆ ಮಸಿ ಬಡ್ಕೊಳ್ಳುವಂತ ಕೆಲ್ಸ ಮಾಡಿರ್ತಾನೆ. It's a wonderful cleaning agent. ನಾಲಿಗೆ ಅನ್ನೋದು ಕ್ಲೀನಿಂಗ್ ಮತ್ತು ಆಂಟಿಸೆಪ್ಟಿಕ್ ಏಜೆಂಟ್ ಇದು. ಚಿಕನ್ ನಲ್ಲಿದ್ದಾಗ ಬಿದ್ರೆ ಗಾಯ ಆದ್ರೆ ಎಂಜಲ್ ಹಚ್ಕೋತಿದ್ರಿ, ಹೌದಾ? ಯಾಕೆ ಗೊತ್ತಾ? ಯಾಕಂದ್ರೆ ಆಂಟಿಸೆಪ್ಟಿಕ್ ಏಜೆಂಟ್ ಅದು. ಎಂಜಲ್ ಅನ್ನುವಂಥದ್ದು ಕ್ಲೀನಿಂಗ್ ಏಜೆಂಟ್, ಆಂಟಿಸೆಪ್ಟಿಕ್ ಏಜೆಂಟ್ ಅದು. ಹಾಗಾಗಿ ಅದನ್ನ ನೀವು ಆಹಾರ ಅದ್ರೊಟ್ಟಿಗೆ ಸೇರಿದಾಗ ನೀವು ಅಡಿಗೆ ಮಾಡುವಲ್ಲಿ ಏನೋ ಒಂಚೂರು ಲೋಪದೋಷ ಆದ್ರೂನು ದೇಹ ಅಷ್ಟು ಮೂರ್ಖ ಅಲ್ಲ, ಒಟ್ರಾಶಿ ನೀವು ಕೊಟ್ಟಿದ್ದೆಲ್ಲ ತಗೊಳ್ಳೋದು ಹಂಗ್ ತಗೊಳ್ಳೋದಿಲ್ಲ, ಅದನ್ನ ಸರಿಯಾಗಿ ಕ್ಲೀನ್ ಮಾಡತ್ತೆ. ಹಾಗಾಗಿ ಅದು ನಿಮ್ಮ ಲಾಲಾರಸದೊಂದಿಗೆ ಸಂಪೂರ್ಣ ಸೇರ್ಬೇಕು. ಅದರ ನಂತರ ಇಲ್ಲಿ ಹೋಗತ್ತೆ. ಇಲ್ಲಿ ಹೋದ್ಮೇಲೆ ಅದ್ ಹೆಂಗೆ ಅಂತಂದ್ರೆ ಈ ತರಕಾರಿ ಎಲ್ಲ ತೊಳೆದು ಆ ಹೆಚ್ಚುವ ಕೆಲ್ಸ ತೊಳಿತೀರಾ, ತೊಳೆದು ಹಂಗೆ ಅಡಿಗೆ ಆಗಲ್ಲ ಅಲ್ಲ, ರೆಸಿಪಿಯಲ್ಲಿ ಚಾಪ್ ಮಾಡ್ಬೇಕು, ಹೆಚ್ಚಬೇಕು. ಹೆಚ್ಚುವ ಕೆಲಸ ಹಲ್ಲುಗಳು ಮಾಡತ್ತೆ. ನೀಟಾಗಿ ಹೆಚ್ಚಿದಷ್ಟು ರುಚಿ ಜಾಸ್ತಿ, ನೀಟಾಗಿ ಅದನ್ನ ಹೆಚ್ಚುವ ಕೆಲಸ ಹಲ್ ಮಾಡತ್ತೆ. ಅಲ್ಲಿಂದ ನಂತರ ಪಾತ್ರೆಗೆ ಹಾಕ್ತೀರಾ. ಹೊಟ್ಟೆ ಅನ್ನೋದು ಪಾತ್ರೆ, ಆ ಪಾತ್ರೆಯಲ್ಲಿ ಅಗ್ನಿ ಇದೆ, ಪಾತ್ರೆಯ ಅಡಿಯಲ್ಲಿ ಹೇಗೆ ಅಗ್ನಿ ಇರುತ್ತೆ ಹಾಗೆ ನಮ್ಮ ಹೊಟ್ಟೆಯಲ್ಲಿ ಪಾಚಕ ಪಿತ್ತ ಇರುತ್ತೆ. ಸೊ ಆ ಪಾಚಕ ಪಿತ್ತ ಅಗ್ನಿಯ ತರ, ಆ ಅಗ್ನಿಯಲ್ಲಿ ಅದು ಬೇಯತ್ತೆ. ಬೆಂದು ನಂತರ ನೋಡಿ, ಈಗ ಇಲ್ಲಿ ಬೆಂದ್ರೆ ಮುಗಿಲಿಲ್ಲ. ಈಗ ನೀವು ಅಡಿಗೆ ಮಾಡಿಟ್ರಿ, ಬಡ್ಸಕ್ ಮರ್ತ್ ಹೋದ್ರೆ ಒಂದೊಂದ್ ದಿನ ಆಗತ್ತಲ್ಲ, ನೆಂಟ್ರು ಬಂದಾಗ ನಾವ್ ನಮ್ ಮೂರ್ನಾಲ್ಕು ಐಟಮ್ ಮಾಡಿರ್ತೀವಿ, ಬಡಿಸ್ತಿರ್ತೀವಿ, ಕನೆ ಅಯ್ಯೋ ಇದೊಂದ್ ಇಲ್ಲೇ ಇದ್ದಲ್ಲಿ ಬಡ್ಸಲೇ ಮರ್ತೋಯ್ತು ಅಂತ ಆಮೇಲೆ ನಮ್ಗೆ ಎಚ್ಚರ ಆಗತ್ತೆ. ಯಾಕಂದ್ರೆ ಮಾ ಅಡಿಗೆ ಮಾಡಿಟ್ರೆ ಅಲ್ಲಿಗೆ ಮುಗ್ದಿಲ್ಲ. ಕೇವಲ ಹೊಟ್ಟೆ ಸೇರ್ತು, ಹೊಟ್ಟೆಯಲ್ಲಿ ಬೆಂತು ಅಂದ್ರೆ ನಿಮ್ಗದು ಸಿಕ್ಕಿರೋದಿಲ್ಲ. ಆಹಾರ ಹೊಟ್ಟೆಗೆ ಸೇರ್ಬೇಕು, ಅಲ್ಲಿ ಅದು ಬೇಯ್ಬೇಕು. ಬೆಂದ ನಂತರ ಏನಾಗ್ಬೇಕು, ಅಡಿಗೆ ಮನೇಲಿ ಅಡಿಗೆ ಆದ್ಮೇಲೆ ಅದು ಬಟ್ಟಲಿಗೆ ಬರ್ಬೇಕು ಅಲ್ವಾ, ಬಟ್ಲಿಗೆ ಮತ್ತೆ ಬಡಿಸ್ಬೇಕು ಅದನ್ನ, ಅವಾಗ ಮಾತ್ರ ನಿಮಗ್ ಸಿಗತ್ತೆ. ಹಾಗೇನೆ ಇಲ್ಲಿ ಕೂಡ ಪಾ ಜಾಠರಾಗ್ನಿಯಿಂದ ಬೆಂದಿರುವಂಥದ್ದು, ಜಾಠರಾಗ್ನಿ, ಪಾಚಕ ಪಿತ್ತ, ಸಮಾನವಾತ ಮತ್ತು ಕ್ಲೇದಕ ಕಫ ಇದಿಷ್ಟರ ಸಂಯೋಜನೆಯಿಂದ ಬೇಯತ್ತೆ. ಇಲ್ಲಿ ವಾತ, ಪಿತ್ತ, ಕಫ ಜೊತೆಯಲ್ಲಿ ಜಾಠರಾಗ್ನಿ, ಈ ನಾಲ್ಕು ಜನ ಸೇರಿ ಅದನ್ನ ಬೇಯಿಸ್ತಾರೆ. ಬೆಂದ ಮೇಲೆ ಅದನ್ನ ಬಡಿಸುವ ಕೆಲಸ ಧಾತ್ವಾಗ್ನಿ ಮಾಡುತ್ತೆ. ಧಾತ್ವಾಗ್ನಿ ಅಂತ ಒಂದು ಕಾನ್ಸೆಪ್ಟ್. ನಮ್ಮ ದೇಹದಲ್ಲಿ ಏಳು ಧಾತ್ವಾಗ್ನಿಗಳಿದೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಈ ಎಲ್ಲ ಧಾತುಗಳಿಗೂ ಒಂದೊಂದು ಅಗ್ನಿ ಇದೆ. ಆ ಅಗ್ನಿ ಬಡಿಸುವ ಕೆಲಸ ಮಾಡುತ್ತೆ. ಬೆಂದಂತ ಆಹಾರ ಹೇಗೆ ಪಾತ್ರೆಯಲ್ಲಿ ರೆಸಿಪಿ ರೆಡಿ ಆಗಿದೆ, ಆದ್ರೆ ರೆಡಿ ಆಗಿಟ್ರೆ ಆಗಿಲ್ಲ, ನಿಮ್ ಮನೆಯವ್ರು ನಿಮಗ್ ಬಡಿಸಿದ್ರೆ ಮಾತ್ರ ನಿಮಗ್ ಸಿಗತ್ತೆ ಅದು. ಇಲ್ಲ ರೀ, ಇದ್ ನೀವು ತಿನ್ಬಾರ್ದು, ನಿಮಗ್ ಶುಗರ್ ಇದೆ, ಇದು ಮಕ್ಳಿಗಷ್ಟೇ ಅಂತಂದ್ರೆ ನಿಮಗ್ ಸಿಗತ್ತಾ ಅದು? ಇಲ್ಲ. ಹಾಗೇನೆ ಆ ನಿಮ್ಮ ಈ ಪಾತ್ರೆಯಲ್ಲಿ ಆಗಿರುವಂತ ಅಡಿಗೆ ಧಾತ್ವಾಗ್ನಿ ಅದನ್ನ ನಿಮಗೆ ಬಡಿಸಿದ್ರೆ, ಆ ಧಾತುಗಳಿಗೆ ಅದನ್ನ ಬಡಿಸಿದ್ರೆ ಮಾತ್ರ ನಿಮಗ್ ಸಿಗತ್ತೆ, ಇಲ್ದಿದ್ರೆ ಸಿಗೋದಿಲ್ಲ. ಎಷ್ಟೊಂದ್ಸತಿ ನಿಮ್ ತಲೆಯಲ್ಲಿ ಯೋಚನೆ ಬಂದಿರತ್ತೆ, ನಾನು ಎಷ್ಟು ಹೆಲ್ದಿ ತಿಂತೀನಿ, ತುಂಬಾ ನನ್ ಫುಡ್ ಅಲ್ಲಿ ಎಲ್ಲದೂ ಇದೆ ಮೇಡಮ್, ಆದ್ರೂ ಡಿಫಿಷಿಯನ್ಸಿ ಅಂತಾರೆ ಡಾಕ್ಟ್ರು, ನಂಗೆ ಅರ್ಥ ಆಗಲ್ಲ ಯಾಕೆ ಡಿಫಿಷಿಯನ್ಸಿ, ಯಾಕೆ ಅಂತಂದ್ರಲ್ಲಿ ಅಡಿಗೆ ಆಗ್ತಿದೆ ಆದ್ರೆ ಬಡಿಸ್ತಾ ಇಲ್ಲ. ಧಾತ್ವಾಗ್ನಿ ಮಾಂದ್ಯ ಇದ್ದಾಗ, ಧಾತ್ವಾಗ್ನಿಯಲ್ಲಿ ದುಷ್ಟಿ ಇದ್ದಾಗ ಅದು ಬಡಿಸುವ ಕೆಲಸ ಆಗೋದಿಲ್ಲ ಆಯಾ ಇದ್ರಲ್ಲಿ. ಅಥವಾ ಈಗ ಮನೆಯಲ್ಲಿ ಈಗಿನ ಕಾಲದಲ್ಲಿ ಹಾಗೆಲ್ಲ ಆಗಲ್ಲ, ಮೊದ್ಲೆಲ್ಲ ಮನೇಲಿ ತುಂಬಾ ಮಕ್ಕಳೆಲ್ಲ ಇದ್ದಾಗ ಅಲ್ಲಿ ಒಂಚೂರು ಪಾರ್ಶಾಲಿಟಿ ಎಲ್ಲ ನಡೀತಿತ್ತಲ್ಲ, ಕೆಲವೊಂದಿಷ್ಟು ಫುಡ್ ಕೆಲವರಿಗೆ ಮಾತ್ರ, ಅಥವಾ ಮನೆಯಲ್ಲಿ ಗಂಡು ಮಗುನೇ ಒಂದಿದೆ, ಹೆಣ್ಮಕ್ಳು ಆರು ಏಳಿದ್ದಾರೆ ಅಂದ್ರೆ ಒಂಚೂರಲ್ಲಿ ತಾರತಮ್ಯ ಇರ್ತಿತ್ತಲ್ವಾ. ಈಗ ಇದೆಲ್ಲ ನನ್ ಮಗಂಗೆ ಮಗಂಗೆ ಅಂತ ಬಡ್ಸೋದು, ಆ ಮಕ್ಕಳಿಗೆಲ್ಲ ಏನಿ ಇದನ್ ತಿನ್ನು ಅಂತ ಮಾಡೋದು, ಆ ತಾರತಮ್ಯ ಇರ್ತಿತ್ತಲ್ಲ. ಹಾಗೆ ಧಾತ್ವಾಗ್ನಿಯಲ್ಲಿ ವೈ ವೈಪರೀತ್ಯಗಳು ಬಂದಾಗ ಏನಾಗುತ್ತೆ, ಕೆಲವೊಂದಿಷ್ಟು ಧಾತುಗಳಿಗೆ ಅದು ಎಕ್ಸೆಸಿವ್ ಆಗಿ ಹೋಗತ್ತೆ, ಕೆಲವೊಂದಿಷ್ಟು ಧಾತುಗಳಿಗೆ ಅದು ಹೋಗೋದೇ ಇಲ್ಲ. ಆಗ್ಲೇ ನಮ್ಮಲ್ಲಿ ಬರುವಂಥದ್ದು ವೇರಿಯೇಷನ್ ಇನ್ the symptoms. ಈಗ ಕೆಲವೊಂದ್ರಲ್ಲಿ ರಸಧಾತು ವೃದ್ಧಿಯಾಗಿ ಒಬೆಸಿಟಿ ಒಬೆಸಿಟಿ ಒಬೆಸಿಟಿ, ನೋಡಕ್ ಇಷ್ಟು ದಪ್ಪ ಕಾಣಿಸ್ತಾ ಇರ್ತೀನಿ, ಆದ್ರೆ ಬ್ಲಡ್ ಟೆಸ್ಟ್ ಮಾಡಿದ್ರೆ ಎಲ್ಲ ಲೋ ಇದೆ ಅಂತಾರೆ. ಏನೇನ್ ಬೇಕೋ ಅದೆಲ್ಲ ಕಡಿಮೆ ಇರತ್ತೆ, ಯಾವ್ಯಾವ್ದ್ ಬೇಡ್ವೋ ಅದೆಲ್ಲ ಜಾಸ್ತಿ ಇರುತ್ತೆ. ಯಾಕೆ ಹೀಗಾಗತ್ತೆ? ಇದು ಧಾತ್ವಾಗ್ನಿಯ ವೈಷಮ್ಯತೆಯಿಂದ ಆಗೋದು. ನೀವು ಹೆಲ್ದಿ ತಿಂತೀರೋ ಅನ್ಹೆಲ್ದಿ ತಿಂತೀರೋ, ಬಟ್ ತಿಂದಿರೋದು ಧಾತ್ವಾಗ್ನಿಯ ವೈಷಮ್ಯತೆಯಿಂದ ಏನಾಗ್ತಾ ಇರತ್ತೆ, ಒಂದಿಷ್ಟು ಡಿಸ್ಟ್ರಿಬ್ಯೂಷನ್ ಅಲ್ಲಿ ಮಿಸ್ಟೇಕ್ಸ್ ಗಳಾಗ್ತಾ ಇರುತ್ತೆ. ಆಗ ಚಿಕಿತ್ಸೆ ಎಲ್ಲ ಆಗ್ಬೇಕು. ಆಗ ನೀವು ಪ್ಲೇಟ್ ಏನ್ ಚೇಂಜ್ ಮಾಡಿದ್ರು ಉಪಯೋಗ ಇಲ್ಲ, ಪ್ಲೇಟ್ ಅಲ್ಲಿರೋ ಯಾವ ಡಯಟ್ ಎಂತ ಚೇಂಜ್ ಮಾಡಿದ್ರು ಉಪಯೋಗ ಇಲ್ಲ. ಚೇಂಜ್ ಮಾಡ್ಬೇಕಾಗಿರೋದು ಧಾತ್ವಾಗ್ನಿಯನ್ನ ಕರೆಕ್ಷನ್ ಮಾಡ್ಕೋಬೇಕು. ಧಾತ್ವಾಗ್ನಿಯ ಕೆಲಸದಲ್ಲಿ ಕರೆಕ್ಷನ್ ಮಾಡಿದ್ರೆ ಮಾತ್ರ ಅದು ಸರಿಯಾಗೋದು. ಅಂಡ್ ಆ ಕೆಲಸ Panchakarma ದಿಂದ ಆಗತ್ತೆ. ಸೊ Panchakarma ದ ಟೈಮಲ್ಲಿ ಯಾಕಿಷ್ಟು ಸಪ್ಪೆ ಊಟ, ಯಾಕಿಷ್ಟು ರಿಸ್ಟ್ರಿಕ್ಟೆಡ್ ಊಟ ಯಾಕೆ ಅಂತಂದ್ರೆ Panchakarma ದ ಸಮಯದಲ್ಲಿ ನಿಮ್ಮ ಧಾತ್ವಾಗ್ನಿ ಲೆವೆಲ್ ಅಲ್ಲಿ ಕರೆಕ್ಷನ್ ಆಗ್ತಾ ಇರುತ್ತೆ. ಸೊ ಕರೆಕ್ಷನ್ ಆಗ ಹೇಗೆ ನಾವು ಗಾಡಿಯನ್ನ ಗ್ಯಾರೇಜ್ ಅಲ್ಲಿ ಸರ್ವಿಸಿಂಗ್ ಕೊಟ್ಟಾಗ ನಾನು ಗಾಡಿ ಹೊಡಿತಿರ್ತೀನಿ, ನೀನ್ ಸರ್ವಿಸಿಂಗ್ ಮಾಡು ಅಂತ ನಾವು ಮೆಕ್ಯಾನಿಕ್ ಹತ್ರ ಹೇಳೋಕ್ ಆಗೋದಿಲ್ವೋ, ಅದೇ ತರ ಏ ನಾನೆಲ್ಲ ಇಷ್ಟು ಕಾರ್ಬ್ಸು, ಇಷ್ಟು ಪ್ರೋಟೀನ್, ಇಷ್ಟು ಫೈಬರ್, ಇಷ್ಟು ಹಸಿ ತರಕಾರಿ, ಇಷ್ಟು ಹಣ್ಣು, ಇಷ್ಟು ಡ್ರೈ ಫ್ರೂಟ್ಸ್ ತಿಂತಾ ಇರ್ತೇನೆ ಡಾಕ್ಟ್ರೆ, ನೀವು ನನ್ನ ಧಾತ್ವಾಗ್ನಿ ಕರೆಕ್ಷನ್ ಮಾಡಿ ಅಂದ್ರೆ ಆಗೋದಿಲ್ಲ. ಸರ್ವಿಸಿಂಗ್ ಇದ್ದ ಹಾಗೆ ಇದು. ಸರ್ವಿಸಿಂಗ್ ಇದ್ದಷ್ಟು ದಿನ ನೀವು ಗಾಡಿಗೆ ಬೇರೆ ಅರೇಂಜ್ಮೆಂಟ್ ಮಾಡ್ಕೊಳ್ಳೇಬೇಕಾಗತ್ತಲ್ವಾ? ಗಾಡಿಯಲ್ಲಿ ಒಂದೇ ನೀವು ಟೂರಿಗೆ ಹೋಗ್ಬೇಕು, ಇಲ್ಲ ಸರ್ವಿಸಿಗೆ ಗಾಡಿ ಬಿಡ್ಬೇಕು, ಎರಡು ಒಟ್ಟೊಟ್ಟಿಗೆ ಆಗತ್ತಾ? ಆಗೋದಿಲ್ಲ. ಹಾಗೇನೆ ಆಹಾರ ಮತ್ತು Panchakarma ಅನ್ನುವಂಥದ್ದು. ನನ್ ಜಾ ಈಗ ನಿಮ್ಗೆ ಇತ್ತೀಚೆಗೆ ನ್ಯಾಚುರೋಪತಿ ಮತ್ತು ಆಯುರ್ವೇದದ ಬಗ್ಗೆ ಜನರಿಗೆ ತುಂಬಾ ಕನ್ಫ್ಯೂಷನ್ಸ್ ಇದೆ. ಯಾಕಂದ್ರೆ ನ್ಯಾಚುರೋಪತಿಯಲ್ಲಿ ತುಂಬಾ ಹಸಿ ತರಕಾರಿ ಕೊಡ್ತಾರೆ, ಹಣ್ಣು ಕೊಡ್ತಾರೆ, ಸಲಾಡ್ಸ್ ಕೊಡ್ತಾರೆ, ತಿನ್ನಿಸ್ತಾರೆ. ಆಯುರ್ವೇದದಲ್ಲಿ ನೋಡಿದ್ರೆ ತರಕಾರಿ ಅದು ಹಸಿ ತಿನ್ಬೇಡಿ, ತರಕಾರಿ ಜಾಸ್ತಿ ಬೇಡ, ಹಣ್ಣಂತೂ ಬೇಡವೇ ಬೇಡ, ಯಾಕೆ ಹಿಂಗ್ ಹೇಳ್ತಾರೆ ಅಂತ ಕನ್ಫ್ಯೂಷನ್ ಇರುತ್ತೆ. ಹಣ್ಣು ಒಳ್ಳೇದಲ್ವಾ? ಖಂಡಿತ ಹಣ್ಣು ಒಳ್ಳೇದು, ಆದ್ರೆ ಈಗಲ್ಲ. Panchakarma ಚಿಕಿತ್ಸೆ ನಡೆಯುವಾಗ ಅಲ್ಲಿ ನಿಮ್ಮ ಜಾಠರಾಗ್ನಿ, ಧಾತ್ವಾಗ್ನಿ ಮತ್ತು ಭೂತಾಗ್ನಿ, ಪಂಚಮಹಾಭೂತಾಗ್ನಿಗಳು ನಮ್ಮಲ್ಲಿ ಇರುತ್ತೆ. ಸೊ ಈ ಹದಿಮೂರು ಅಗ್ನಿಗಳ ಕರೆಕ್ಷನ್ ಆಗ್ತಾ ಇರತ್ತೆ Panchakarma ಚಿಕಿತ್ಸೆ ಸಮಯದಲ್ಲಿ. ಸೊ ಈ ಸಮಯದಲ್ಲಿ ಆಕ್ಚುಲ್ ಆಗಿ ಶಾಸ್ತ್ರದ ಪ್ರಕಾರ ನಾವ್ ಹೇಳೋದಾದ್ರೆ ಗಂಜಿ, ಗಂಜಿ, ಗಂಜಿ ನೀರು ಅಷ್ಟೇ. ಹೆಚ್ಚು ಅಂತಂದ್ರೆ ಅದ್ರ ಮೇಲೊಂದು ಒಗ್ಗರಣೆ, ಅದು ಬಿಟ್ಟು ಇನ್ನೇನು ತಿನ್ನೋ ಹಾಗಿಲ್ಲ. ಬೇಳೆ, ಕಾಳು, ತರಕಾರಿ, ಹಣ್ಣು, ಡ್ರೈ ಫ್ರೂಟ್ಸು, ಇನ್ನೇನೇನ್ ನಿಮ್ಗೆ ನೆನಪಾಗತ್ತೆ ಅದೆಲ್ಲದು ಪರ್ಮಿಷನ್ನೇ ಇಲ್ಲ. ಆದ್ರೂ ಅಷ್ಟೆಲ್ಲ ಮಾಡಿದ್ರೆ ಬಹುಶಃ ಸರ್ವೈವ್ ಆಗ್ಲಿಕ್ಕೆ ನಿಮ್ಗೆಲ್ಲ ಕಷ್ಟ ಆಗ್ಬೋದಂತ ಅನ್ನ, ಸಾಂಬಾರು, ಪಲ್ಯ ಅಂತ ಒಂದಿಷ್ಟು ಕಣ್ಣಿಗೆ ಕಾಣೋ ರೀತಿಯಲ್ಲಿ ಕೊಡುವಂಥದ್ದು. ಬಟ್ ಶಾಸ್ತ್ರೀಯವಾಗಿ ನಾವು ಹೇಳೋದಾದ್ರೆ Ayurveda Panchakarma ಚಿಕಿತ್ಸೆ ನಡೀತಾ ಇರುವಾಗ ಪಂಚಕರ್ಮದಲ್ಲಿ ಪೇಯ, ವಿಲೇಪಿ, ಮಂಡ ಅಂತ ಆ ಆಹಾರದ ಡಿಸ್ಕ್ರಿಪ್ಷನ್ ಹೇಳಿರೋದು ಆಚಾರ್ಯರು ಹೇಳಿರೋದು. ವಿಲೇಪಿ ಅಂದ್ರೆ ಏನ್ ಗೊತ್ತಾ? ವಿಲೇಪಿ ಅಂದ್ರೆ ವಿರಲ ದ್ರವ. ವಿರಲ ದ್ರವ ಅಂತಂದ್ರೆ ಗಂಜಿ ಮಿಕ್ಸ್ ಆಗಿರೋ ಅನ್ನ ಅಷ್ಟೇ. ಅದಕ್ ಮತ್ತೆ ರುಚಿ ರುಚಿಯಾದ ಸಾಂಬಾರು, ಬಾಜಿ, ಇನ್ನೊಂದು ಮತ್ತೊಂದು ಹಪ್ಪಳ, ಹ್ಮ್ ಹ್ಮ್ ಅದೆಲ್ಲ Panchakarma ದ ಸಮಯದಲ್ಲಿ ಸೇವನೆ ಮಾಡಲು ಯೋಗ್ಯವಾದ ಆಹಾರ ಅಲ್ಲ. ಇಲ್ಲಿ ನಡೀತಾ ಇದೆ ಸರ್ವಿಸಿಂಗು. ಸೊ ಇದಕ್ಕೆ ಎಷ್ಟು ಮಿನಿಮಮ್ ಕೆಲಸ ಕೊಡ್ತೀರಾ? ಅಂಡ್ ಯಾಕೆ ಗಂಜಿಯನ್ನೇ ಹೇಳಿರೋದು ಅಂತಂದ್ರೆ ಅಲ್ಲಿ ಸಿಂಪ್ಲೆಸ್ಟ್ ಫಾರ್ಮ್ ಆಫ್ ಕಾರ್ಬ್ಸ್ ಅನ್ನ ಹೇಳಿರೋದು. ಸಿಂಪ್ಲೆಸ್ಟ್ ಫಾರ್ಮ್ ಆಫ್ ಕಾರ್ಬ್ಸ್ ಅನ್ನ ಯಾಕೆ ಹೇಳಿರೋದು ಅಂತಂದ್ರೆ that is very easy to absorb, ತುಂಬಾ ಈಸಿ. ಅದನ್ನು ಅದು ಆ ಗಂಜಿ ರೂಪದಲ್ಲೆಲ್ಲ ಕೊಟ್ಬಿಟ್ರೆ ಅಬ್ಸಾರ್ಪ್ಷನ್ ಗೆ ತುಂಬಾನೇ ಈಸಿ ದೇಹಕ್ಕೆ. ಸೊ ದೇಹ ತುಂಬಾ ಜಾಸ್ತಿ ಎನರ್ಜಿ ಇನ್ವೆಸ್ಟ್ ಮಾಡೋ ಅಗತ್ಯ ಇರೋದಿಲ್ಲ. ಹಾಗಾಗಿ ಪಂಚಕರ್ಮದ ಸಮಯದಲ್ಲಿ ಅದನ್ನ ಹೇಳಿರೋಂಥದ್ದು. ತೀರಾ ಮಿನಿಮಮ್ ಅಲ್ಲಿ ಮಿನಿಮಮ್ ಫುಡ್ ಅನ್ನ ಸರ್ವೈವಲ್ಗೆ ಮತ್ತು ನಿಮ್ಮ ಇಮೋಷನಲ್ ಸ್ಯಾಟಿಸ್ಫ್ಯಾಕ್ಷನ್ ಗೆ ಅಂತ ಒಂಚೂರು ಕೊಡೋದು. ಇಲ್ಲದಿದ್ರೆ ಸ್ಟ್ರಿಕ್ಟ್ ಆಗಿ ಯಾರಿಗಾದ್ರೂ ಮಾಡೋ ಇಂಟ್ರೆಸ್ಟ್ ಇದ್ರೆ ನಾಳೆ ಮೀಟ್ ಆಗಿ ನನ್ನನ್ನ ತೋರಿಸ್ತೀನಿ ಒಮ್ಮೆ. ಆಕ್ಚುಲ್ ಶಾಸ್ತ್ರೋಕ್ತವಾಗಿ ಪೇಯ, ವಿಲೇಪಿ, ಮಂಡ ಅನ್ನುವಂತಹ ಒಂದಿಷ್ಟು ಕಾನ್ಸೆಪ್ಟ್ಗಳು ಹೇಗ್ ಬರುತ್ತೆ, ಅಲ್ಲಿ ಏನ್ ಹೇಳಿದ್ದಾರೆ ಫುಡ್ಡಿಗೆ ಅಂತ. ಎಷ್ಟೊಂದ್ ಜನರಿಗೆ ಅದನ್ನ ಕೇಳಿದ್ರೇನೆ ಸಾಕಪ್ಪ ಬೇಡ Panchakarma ಅನ್ನೋ ತರ ಆಗ್ಬಿಡತ್ತೆ. ಹಾಗಿದೆ ಸಿಂಪಲ್ ಗಂಜಿ ತಿನ್ನೋದಷ್ಟೇ. ಯಾಕಂದ್ರೆ ಇಲ್ಲಿ ಸರ್ವಿಸಿಂಗ್ ನಡೀತಿದೆ ಒಳಗಡೆಯಿಂದ, ನಿಮ್ಗೆ ಹೊರಗಡೆ ಕಾಣೋದಿಲ್ಲ, ಇಲ್ಲಿ ಏನು ಕತ್ತರಿಸ್ತಾ ಇಲ್ಲ. ಹಾಗೆ ಈ ಕತ್ತರಿಸದೆ ಒಳಗಡೆ ರಿಪೇರಿ ಹೇಗಾಗತ್ತೆ ಯೋಚನೆ ಮಾಡಿದ್ರೆ, ಈಗ ಪ್ಯಾಂಕ್ರಿಯಾಟಿಕ್ ಬೀಟಾ ಸೆಲ್ಸ್ ಕೆಲಸ ಮಾಡೋದ್ ನಿಲ್ಸಿದೆ.
ಆ ಪ್ಯಾಂಕ್ರಿಯಾಟಿಕ್ ಬೀಟಾ ಸೆಲ್ಸ್ ಅನ್ನ ಪುನಃ ಆಕ್ಟಿವೇಟ್ ಮಾಡ್ಬೇಕು, ಸ್ಟಿಮ್ಯುಲೇಟ್ ಮಾಡ್ಬೇಕು. ಕತ್ತರಿಸಿ ಓಪನ್ ಮಾಡಿ ನೋಡ್ತಿದೀವ? ಇಲ್ಲ. ಒಂದು ಅಂಗವನ್ನ ಕತ್ತರಿಸದೆ ಒಳಗಿರೋದನ್ನ ರಿಪೇರಿ ಮಾಡೋದಂದ್ರೆ ಕತ್ತರಿಸಿ ಮಾಡೋದಕ್ಕಿಂತನೂ ಕಷ್ಟದ ಕೆಲ್ಸನ ಈಸಿ ಕೆಲ್ಸನ ಅಲ್ವಾ? ಈಗ ಮಿದುಳಿನಲ್ಲಿ ಒಂದು ಸಮಸ್ಯೆ ಆಗಿದೆ, ಪ್ಯಾರಾಲಿಸಿಸ್ ಆಗಿದೆ. ಆ ಮಿದುಳಲ್ಲಿ ಆದಂತ ಸಮಸ್ಯೆಯನ್ನ ಓಪನ್ ಮಾಡದೆ, ಕತ್ತರಿಸಿ ನೋಡದೆ ಹಾಗೆ ಅದನ್ನ ರಿಪೇರಿ ಮಾಡೋದು ನೋಡಿ ಮಾಡೋದ್ಕಿಂತ ಕಷ್ಟದ ಕೆಲ್ಸ ಅಲ್ವಾ? ಅಂದ್ಮೇಲೆ ಒಂದು ಬ್ರೈನ್ ಸರ್ಜರಿಗಿಂತ ಹೆಚ್ಚು ಇಂಪಾರ್ಟೆನ್ಸ್ ನೀವು Panchakarma ಕೊಡ್ಬೇಕಲ್ವಾ? ಆದ್ರೆ ನಮ್ಮಲ್ಲಿ ಉಲ್ಟಾ, ನಮ್ಮ Panchakarma ಒಂದಿಷ್ಟು ಮಸಾಜ್ ಮಾಡ್ತಾರೆ, ಏನೇನೋ ಒಂದಿಷ್ಟು ಹಾಕ್ತಾರೆ, ಎಲ್ಲೆಲ್ಲೋ ಸಿಕ್ಕ ಸಿಕ್ಕಲ್ಲೆಲ್ಲ ಒಂದಿಷ್ಟು ಪೈಪ್ ಹಾಕ್ತಾರೆ, ಬಿಟ್ರೆ ಇನ್ನೆಂತ ಅಂತ. ಹಾಗಲ್ಲ, Panchakarma ಅನ್ನೋದು ಸರ್ಜರಿಗಿಂತಾನು ಹೆಚ್ಚು ನೀವು ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಕಾದಂಥ ವಿಷಯ. ಯಾಕಂದ್ರೆ ಇಲ್ಲಿ ಡಾಕ್ಟರ್ ಕಣ್ ಓಪನ್ ಮಾಡಿ ಎಲ್ಲ ನೋಡಿ ಓಪನ್ ಮಾಡಿ ರಿಪೇರಿ ಮಾಡ್ತಾ ಇಲ್ಲ. ಯಾವ್ದನ್ನೂ ಕತ್ತರಿಸದೆ, ಯಾವ್ದನ್ನೂ ಓಪನ್ ಮಾಡದೆ, ಕಣ್ಣಲ್ಲಿ ಹೀಗೆ ನೋಡದೆ, ಕೇವಲ ನಾಡಿಯನ್ನ ನೋಡಿ ನಿಮ್ಮ ದೇಹವನ್ನ ಅರ್ಥೈಸಿಕೊಂಡು, ದೇಹದ ಸಿಂಪ್ಟಮ್ಸ್ ಅನ್ನ ಕೇಳ್ಕೊಂಡು, ಈ ಸಿಂಪ್ಟಮ್ಸ್ಗೆ ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಏನೇನು ಕರೆಕ್ಷನ್ ಬೇಕಾಗಬಹುದು ಅಂತ ಅರ್ಥೈಸಿಕೊಂಡು ಮಾಡ್ತಾ ಇರುವಂತ ಚಿಕಿತ್ಸೆ. ಸೊ ಇದರಲ್ಲಿ ಫುಡ್ ಇಂಟರಪ್ಷನ್ಸ್ ಆಗಿರ್ಬಹುದು, ನಮ್ಮ ಭಾವನೆಗಳ ಇಂಟರಪ್ಷನ್ಸ್ ಆಗಿರ್ಬಹುದು, ಎಷ್ಟು ನಾವು ಕಂಟ್ರೋಲ್ ಅಲ್ಲಿ ಹತೋಟಿಯಲ್ಲಿ ಇಟ್ಕೋತೀವೋ ಅಷ್ಟು ನಮ್ಮ ರಿಸಲ್ಟ್ ಚೆನ್ನಾಗ್ ಬರುತ್ತೆ. ಎಷ್ಟು ನಾವು ಎಲ್ಲದನ್ನ ಇದನ್ನ ಹಾಕು, ಅದನ್ನ ಹಾಕು, ಮತ್ತೊಂದ್ ಹಾಕು, ಇನ್ನೊಂದ್ ಬೋಂಡ, ಬಜೆ, ಒಂಬಡೆ ಎಲ್ಲ ಎಷ್ಟು ಬೇಕು ಅಂತ ಹಾಕ್ತಾ ಹೋಗ್ತೇವೋ ಅಷ್ಟು ನಮಗೆ ಸಮಸ್ಯೆಗಳು ಬರ್ತವೆ. ಅದಕ್ಕಾಗಿ ಅಂಥದ್ದೆಲ್ಲ Panchakarma ದ ಸಮಯದಲ್ಲಿ ಅಲೋ ಇರೋದಿಲ್ಲ. ಅದರ ನಂತರದ ಕಾಲದಲ್ಲಿ ಈಗ Panchakarma ದ ಆಹಾರ ಪದ್ಧತಿಯೇ ಬೇರೆ. ಹಾಗೆ ಅಂತ ಇದನ್ನೇ ನೀವು ಜೀವನ ಪೂರ್ತಿ ತಿಂತೀನಿ ಅಂತ ಹೇಳೋ ಅಗತ್ಯ ಇಲ್ಲ. Because ಈ ಡಯಟ್ ಬೇರೆ, ಇದು ನಿಮ್ಮ ದೇಹಕ್ಕೆ ಅನುಕೂಲವಾದ ಡಯಟ್ ಅಲ್ಲ, ಇದು Panchakarma ಚಿಕಿತ್ಸೆಗೆ ಅನುಕೂಲವಾದ ಡಯಟ್. ಅರ್ಥ ಮಾಡ್ಕೋಬೇಕು. ಈ ಡಯಟು ನಿಮ್ ದೇಹಕ್ಕೆ ಸೂಟ್ ಆಗೋದಲ್ಲ, ಇದು ಯಾವ್ದಕ್ ಸೂಟ್ ಆಗೋದು? Panchakarma ಚಿಕಿತ್ಸೆಗೆ. ನಿಮ್ಗೆ ಯಾವ ಚಿಕಿತ್ಸೆ ನಡೀತಾ ಇದೆ ಆ ಚಿಕಿತ್ಸೆ ಬೆನಿಫಿಟ್ ಚೆನ್ನಾಗ್ ಸಿಗ್ಬೇಕು ಅಂತ ಮಾಡಿರುವಂತ ಡಯಟ್. ಲೈಫ್ ಟೈಮಿಗೆ ಯಾವ್ದು ತಿನ್ಬೇಕು? ನನ್ನ ದೇಹಕ್ಕೆ ಸೂಟ್ ಆಗುವಂಥದ್ದು, ಈ ಋತುವಿಗೆ ಸೂಟ್ ಆಗುವಂಥದ್ದು, ನನ್ನ ವಯಸ್ಸಿಗೆ ಸೂಟ್ ಆಗುವಂಥದ್ದು, ನನಗಿರುವ ರೋಗಕ್ಕೆ ಸೂಟ್ ಆಗುವಂತ ಆಹಾರ ನಾವು ತಗೋಬೇಕು. ಸೊ ಆಹಾರ ಅನ್ನೋದು ಯಾವತ್ತಿದ್ರೂ ಚೇಂಜ್ ಆಗ್ತಾ ಇರತ್ತೆ. ನಮ್ಮ ಸಾಂಪ್ರದಾಯಿಕ ಅಡಿಗೆಯಲ್ಲೂ ನೋಡಿರ್ಬೋದು ನೀವು, ಮಳೆಗಾಲಕ್ಕೆ ಅಂತಾನೆ ಒಂದಿಷ್ಟು ಇರುತ್ತೆ, ಚಳಿಗಾಲದಲ್ಲಿ ಒಂದಿಷ್ಟು, ಆಯಾ ಹಬ್ಬಕ್ಕೆ ನೋಡಿ ಎಲ್ಲ ಹಬ್ಬಕ್ಕೆ ಒಂದೇ ನೈವೇದ್ಯ ಮಾಡೋದಿಲ್ಲ, ಎಲ್ಲಾ ಹಬ್ಬಕ್ಕೆ ಬೇರೆ ಬೇರೆ ರೀತಿಯಾದಂತಹ ನೈವೇದ್ಯದ ಪದ್ಧತಿ ಇರುತ್ತೆ. ಯಾಕೆ ಅಂದ್ರೆ ಆಯಾ ಋತುವಿಗೆ ಅನುಸಾರವಾಗಿ ನಮ್ಮ ಆಹಾರ ಬದಲಾಗತ್ತೆ. ಓಕೆನಾ? ಸೊ ಆಹಾರ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಯಾವ್ದೋ ಒಂದು ಡಯಟ್ ಚಾರ್ಟ್ ಹಿಂದೆ ಬ್ಲೈಂಡ್ ಆಗಿ ಯಾರು ಓಡಕ್ ಹೋಗ್ಬೇಡಿ. ನಿಮ್ಮ ಅಗ್ನಿಯನ್ನ ಫಸ್ಟ್ ಕೇಳ್ಬೇಕು. ಆ ಅಗ್ನಿಯನ್ನ ಡಿಸೈಡ್ ಮಾಡಕ್ಕೆ ನಿಮ್ಮ ಡಾಕ್ಟರ್ ಬೇಕು. ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ಕೊಂಡು ನಿಮ್ಮ ಈ ಅಗ್ನಿಯ ಶಕ್ತಿಗೆ ಯಾವ್ದು ಸೂಕ್ತ ಅನ್ನೋದನ್ನ ಕೇಳಿ ಅದರ ಪ್ರಕಾರದಲ್ಲಿ ನಿಮ್ಮ ಆಹಾರ ಡಿಸೈಡ್ ಆಗುತ್ತೆ. ಹೊರತಾಗಿ ಎಲ್ಲೋ ಯಾರೋ ಒಬ್ರು ಇವ್ರಿಗೊಂದು ಬೆಸ್ಟ್ ಆರಾಮ ಆಯ್ತಂತೆ, ಅವ್ರು ಅದನ್ನೆಲ್ಲ ತಿಂದಿದ್ರಂತೆ, ಈ ಡಯಟ್ ಚಾರ್ಟ್ ಫಾಲೋ ಮಾಡಿ ಅವ್ರು ಹೆಲ್ದಿ ಆದ್ರಂತೆ, ಹದ್ಮೂರ್ ಗುಳಿಗೆ ತಗೋತಿದ್ರಂತೆ, ಈಗೆಲ್ಲ ನಿಲ್ಸಿದ್ರಂತೆ, ಹಂಗಾರೆ ನೀವು ಅದನ್ನೇ ಮಾಡ್ತೀನಿ ಅಂದ್ರೆ ಮೇ not be right.
ಇವ್ರು ಇನ್ನೂ ಇನ್ನೊಂದು ತಗೋತಿದ್ರಂತೆ, ಅವ್ರಿಗೆ ಬಿ ಪಿ ಇತ್ತಂತೆ, ಶುಗರ್ ಇತ್ತಂತೆ, ಮತ್ತೊಂದಿತ್ತಂತೆ, ಇನ್ನೊಂದಿತ್ತಂತೆ, ಎಲ್ಲ ಗುಣ ಆಗಿ ಈಗ ಫುಲ್ ಆರಾಮ್ ಇದಾರಂತೆ. ಹಾಗಾಗಿ ಇವರು ಅದನ್ನೇ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರೆ may not be right. In in case ಕೆಲವೊಮ್ಮೆ ನಿಮ್ ಲಕ್ ಚೆನ್ನಾಗಿಲ್ಲ ಅಂತಂದ್ರೆ ಅದ್ ನಿಮ್ಗೆ ಉಲ್ಟಾನೂ ಆಗ್ಬೋದು, ಏನೋ ಇನ್ನೊಂದಿಷ್ಟು ಸೀರಿಯಸ್ ಡಿಸಾರ್ಡರ್ಸ್ ಗಳನ್ನು ಕೊಡ್ಬೋದು. ಯಾಕಂದ್ರೆ ಒಬ್ಬರಿಗೆ ಆಯ್ತು ಅಂದ ತಕ್ಷಣ ಅದು ಎಲ್ಲರಿಗೆ ಆಗ್ಬೇಕಂತ ಇಲ್ಲ. ಹೇಗೆ ನಮ್ಮ ಫಿಂಗರ್ ಪ್ರಿಂಟ್ಸ್ ಗಳು ಎಲ್ಲರಲ್ಲಿ ಸೇಮ್ ಇರೋದಿಲ್ಲೋ ಹಾಗೆ ನಮ್ಮ ದೇಹದ ಪ್ಯಾಟರ್ನ್ಗಳು ಸೇಮ್ ಇರೋದಿಲ್ಲ. ಈವನ್ ವಾತ ಪಿತ್ತ ಕಫ ಅಂತ ನಾವೆಲ್ಲ ಈಗ ಇಷ್ಟು ಈ ಡಿವಿಷನ್ಸ್ ಅನ್ನ ಮಾಡಿದ್ರು ಕೂಡ ಆ ಪ್ಯಾಟರ್ನ್ ಅಲ್ಲಿ ಕೂಡ ಡಿಫ್ರೆನ್ಸ್ ಇರುತ್ತೆ ಅಂತ. It is not same for all. ಈಗ ಪಿತ್ತಜ ಪ್ರಕೃತಿ, ಇವ್ರದ್ದು ಪಿತ್ತಜ ಪ್ರಕೃತಿ, ಇವರದ್ದು ಪಿತ್ತಜ ಪ್ರಕೃತಿ, ಅವರದ್ದು ಪಿತ್ತಜ ಪ್ರಕೃತಿ ಅಂದ್ರೆ ಅವ್ರು ಮೂರು ಜನ ಸೇಮ್ ಇರ್ಬೇಕಂತಲ್ಲ, ಅದರಲ್ಲಿಯೂ ವ್ಯತ್ಯಾಸ ಇರುತ್ತೆ. ಫಿಂಗರ್ ಪ್ರಿಂಟ್ ಅಲ್ಲಿ ಚೇಂಜಸ್ ಇದ್ದ ಹಾಗೆ ನಮ್ಮೆಲ್ಲರಲ್ಲಿ ಪ್ರತಿಯೊಂದು ಅಂಶವೂ ಬೇರೆ ಬೇರೆ ತನ್ನದೇ ಆದ ವ್ಯಕ್ತಿತ್ವವನ್ನ ಹೊಂದಿರುತ್ತೆ, ಇಂಡಿವಿಜುವಾಲಿಟಿಯನ್ನ ಹೊಂದಿರುತ್ತೆ. ಅದಕ್ಕನುಗುಣವಾಗಿ ನಿಮ್ಮ ಆಹಾರ ನಿರ್ಧಾರ. ಓಕೆನಾ? ಎಂತ ಡೌಟ್ಸ್ ಇದೆಯಾ ಆಹಾರದ ಬಗ್ಗೆ? ಡೌಟ್ಸ್ ಇನ್ನ ಹೆಚ್ಚಾಯ್ತಾ ಕಮ್ಮಿ ಆಯ್ತಾ? ಓಕೆ, ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಕೇಳೋಣ. ಬನ್ನಿ, ನೇರವಾಗಿ ಕೂತ್ಕೊಳ್ಳಿ, ನಮಸ್ಕಾರ ಮುದ್ರೆಗೆ ಬನ್ನಿ, ಕಣ್ಣುಗಳು ಮುಚ್ಚಿರ್ಲಿ, ನನ್ನೊಟ್ಟಿಗೆ ಹೇಳಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮ್ಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನ ಬ್ರಹ್ಮರ್ಷಿ ದೈವರಾತ್ರನ್ನ ನೆನೆದು ಇವರೆಲ್ಲರ ಆಶೀರ್ವಾದವನ್ನ ತೆಗೆದುಕೊಳ್ತಾ ಇವತ್ತಿನ ತರಗತಿಯನ್ನ ಮುಕ್ತಾಯ ಮಾಡೋಣ. Thank you so much for attending. Have a wonderful evening. ಶುಭ ಸಂಜೆ.